ಕ್ಲಿನಿಕ್ ಹೋಗಿದ್ದೆ ವಿಟ್ಲದಲ್ಲಿ. ವಿಟ್ಲದಲ್ಲಿ ಹೋಗುವಾಗ ಏನಂತ ಹೇಳಿದ್ರೆ, ಒಂದು ಬ್ಲಡ್ ಟೆಸ್ಟ್ಗೆ ಅಂತ ಹೇಳಿ ಹೋದಾಗ ನಮಗೆ ಒಂದು ಸಣ್ಣ ಒಂದು ಸಮಸ್ಯೆ ಅಂತ ಹೇಳಿ ಆಗುದಿಲ್ಲ, ಇದನ್ನು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ನಾನೊಂದು ನನಗೆ ಅದರ ಹಿಂದಿನ ದಿನ ಒಂದು ನನಗೆ ಒಂದು ಜ್ವರ ಬಂದಿತ್ತು. ಶನಿವಾರ ಶನಿವಾರ ಮಧ್ಯರಾತ್ರಿ ಜ್ವರ ಬಂದಿದೆ ಅಂತ ಹೇಳಿ ನಾನು ನಾನೊಂದು ಬೆಳಗ್ಗೆ ಒಂದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ನಾನೊಂದು ವಿಟ್ಲದಲ್ಲಿ ವಿಟ್ಲದಲ್ಲಿರುವಂತಹ ಆ ಒಂದು ಆ, ರಕ್ಷಾ ಕ್ಲಿನಿಕ್ ಎಂಬ ಲ್ಯಾಬೊರೇಟರಿಗೆ ನಾನು ಹೋಗ್ತೇನೆ. ಹೋಗಿ ಬರುವಾಗ ಒಂದು ಬ್ಲಡ್ ಟೆಸ್ಟ್ ಮಾಡುವ ಅಂತ ಹೇಳಿ ಆಗ್ತದೆ. ಬ್ಲಡ್ ಟೆಸ್ಟ್ ಮಾಡ್ತೇನೆ, ಸಿ ಬಿ ಸಿ ಅಂತ ಹೇಳುವಂತ ಒಂದು ಬ್ಲಡ್ ಟೆಸ್ಟ್ ಮಾಡ್ತೇನೆ. ಆ ಬ್ಲಡ್ ಟೆಸ್ಟ್ ಮಾಡಿದ ನಂತರ ನನಗೆ ರಿಪೋರ್ಟ್ ಬಂದ್ಬಿಟ್ಟು ಪ್ಲೇಟ್ಲೆಟ್ ಬಂದ್ಬಿಟ್ಟು ಹದಿನೆಂಟು ಸಾವಿರ ತೋರಿಸ್ತದೆ. ಸೊ ಹದಿನೆಂಟು ಸಾವಿರ ತೋರಿಸ್ತದೆ. ನಾನು ಎಂತ ಮಾಡ್ತೇನೆ, ಆ ರಿಪೋರ್ಟ್ ಅನ್ನ ಮೊಬೈಲ್ಗೆ ಬರ್ತದೆ, ವಾಟ್ಸಪ್ ಮುಖಾಂತರ ನನಗೆ ಮೊಬೈಲ್ಗೆ ಬರ್ತದೆ. ಆ ಮೊಬೈಲ್ ಮುಖಾಂತರ ಮೊಬೈಲ್ ಅಲ್ಲಿ ಮೊಬೈಲ್ಗೆ ಬಂದ ನಂಬರ್ಗೆ ನಾನು ಕಾಲ್ ಮಾಡ್ತೇನೆ. ಏನು ಇದು ರಿಪೋರ್ಟ್ ನೋಡಿ ಒಂದು ಕಾಲ್ ಮಾಡುವಾಗ ನನಗೆ ಅವ್ರು ಹೇಳ್ತಾರೆ, ಆ, ಇದು ಕ್ರಾಸ್ ಚೆಕ್ ಮಾಡಿದ್ದೀರಾ ಅಂತ ಕೇಳ್ತೇನೆ. ಕ್ರಾಸ್ ಚೆಕ್ ಮಾಡಿದ್ದೇನೆ ಸರ್, ಇದ್ರ ಬಗ್ಗೆ ನನ್ಗೆ ಏನ್ ತೊಂದರೆ ಇಲ್ಲ, ಕ್ರಾಸ್ ಚೆಕ್ ಮಾಡಿದ್ದೇನೆ, ನೀವು ಬೇಕಿದ್ರೆ ಇನ್ನೊಂದು ಲ್ಯಾಬ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾ ಇನ್ನೊಂದು ಲ್ಯಾಬ್ ಅಲ್ಲಿ ಮಾಡಿ ಅಂತ ಹೇಳುವಾಗ, ಸರಿ ಆಯ್ತು ಮೇಡಮ್, ನನ್ಗೆ ಇದರಿಂದ ಏನೋ ಕ್ರಾಸ್ ಚೆಕ್ ಮಾಡೋದ್ರಿಂದ ಏನ್ ತೊಂದರೆ ಇಲ್ಲ, ನನ್ಗೆ ಮಾಡ್ತೇನೆ ಅಂತ ಹೇಳಿ ನಾನು ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಅಂತ ಹೇಳಿ ಮಂಗಳೂರು ನಮ್ಮ ವಿಟ್ಲದಲ್ಲಿರುವಂತಹ ಧನ್ವಂತರಿ ಮತ್ತು we care ಲ್ಯಾಬಿಗೆ ನಾನು ಹೋಗ್ತೇನೆ. We care ಲ್ಯಾಬಿಗೆ ಹೋಗಿ ಆ ಎರಡು ಟೆಸ್ಟ್ ಗಳನ್ನ ಮಾಡುವಾಗ ನನ್ಗೆ ಸರಿಯಾದ ರೀತಿಯ ಒಂದು ರಿಪೋರ್ಟ್ ಬರ್ತದೆ. ಒಂದರಲ್ಲಿ ಒಂದು ಲಕ್ಷ ಬರ್ತದೆ, ಒಂದು ಇನ್ನು ಒಂದರಲ್ಲಿ ಒಂದು ಲಕ್ಷ ಬರ್ತದೆ, ಇನ್ನೊಂದು ಲ್ಯಾಬ್ ಅಲ್ಲಿ ನನಗೆ ಒಂದು ಲಕ್ಷದ ಹದಿಮೂರು ಸಾವಿರ ಬರ್ತದೆ. ಈ ಹದಿಮೂರು ಸಾವಿರ ಎರಡು ರಿಪೋರ್ಟ್ ಅನ್ನು ಇಟ್ಕೊಂಡು ನಾನು ಆ ರಕ್ಷಾ ಕ್ಲಿನಿಕ್ಗೆ ಹೋಗ್ತೇನೆ. ನಿಮ್ಮ ಹಾಸ್ಪಿಟಲ್ ಅಲ್ಲಿ ನಮ್ಗೆ ಈ ರೀತಿಯಾದ ಸಮಸ್ಯೆಗಳಾಗಿದೆ ಅಂತ ಹೇಳಿ ಡಾಕ್ಟರ್ ಅಲ್ಲಿ ಮಾತಾಡುವಾಗ ಅವರು ಹೇಳ್ತಾರೆ, ನಮ್ಮ ಲ್ಯಾಬ್ ನಲ್ಲಿ ಸರ್ ಕರೆಕ್ಟ್ ಇದೆ, ಹೊಸತು ಲ್ಯಾಬ್, ನೀವು ಅವರಲ್ಲೇ ಇನ್ನೊಮ್ಮೆ ಟೆಸ್ಟ್ ಮಾಡಿಸಿ ಅಂತ ಹೇಳ್ತಾರೆ. ಸೊ ನಾನು ಎರಡು ಲ್ಯಾಬ್ ಅಲ್ಲಿ ಮಾಡಿರೋದ್ರಿಂದ ನಮ್ಗೆ ಅದು ಸರಿಯಾದ ರಿಪೋರ್ಟ್ ಅಂತ ಅನ್ಸಿತ್ತು. ಬಟ್ ಹದಿನೆಂಟು ಸಾವಿರ ಇರುವಾಗ ನಮ್ಗೆ ತುಂಬಾ ಸಮಸ್ಯೆಗಳು ಕಾಣ್ತದೆ. ಹದಿನೆಂಟು ಸಾವಿರ ಇರುವಾಗ ನಮ್ಗೆ ಸಹ ಆಕ್ಚುಲಿ ನಾವು ಮೆಡಿಕಲ್ ಕಲ್ತ ಕಾರಣ ನಮ್ಗೆ ಅದ್ರದ್ದು ಬಗ್ಗೆ ಗೊತ್ತಿದೆ. ಸೊ ತುಂಬಾ ಅದರ ವ್ಯತ್ಯಾಸಗಳು ಕಾಣ್ತಾ ಬರ್ತದೆ ಆರೋಗ್ಯದಲ್ಲಿ. ಸೊ ಹಾಗನ್ನ ಇಟ್ಕೊಂಡು ನಾನು ಅವರಲ್ಲಿ ಮಾತಾಡಿದೆ. ಸ್ವಲ್ಪ ಮಾತಾಡುವಾಗ ಅವರು ಹೇಳ್ತಾರೆ, ನಾನು ಕೇರಳದಿಂದ ಇಲ್ಲಿಗೆ ಬಂದದ್ದು ಎಲ್ಲವನ್ನು ಫೇಸ್ ಮಾಡಿಕೊಂಡೇ ಬಂದಿದ್ದೇನೆ ಇಲ್ಲಿ, ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ನೀವು ಡಿ ಎಚ್ ಅಲ್ಲ ಟಿ ಎಚ್ ಅಲ್ಲ, ನೀವು ಯಾವ ಡಿಪಾರ್ಟ್ಮೆಂಟ್ಗೆ ಕೊಟ್ಟರು ನಾನು ಈ ರಿಪೋರ್ಟ್ಗೆ ಸೈನ್ ಹಾಕುದಿಲ್ಲ ಅಂತ ಹೇಳ್ತಾರೆ. ನನ್ಗೆ ಸಹ ಅವಾಗ ಸ್ವಲ್ಪ ಬೇಸರ ಆಗ್ತದೆ. ನಾನು ಹೇಳಿದ್ದೇನೆ ಅವರಲ್ಲಿ, ನಿಮ್ಗೆ ಈ ರೀತಿ ಮಾತಾಡ್ಕೊಂಡು ಉಡಾಫೆಯಿಂದ ಮಾತಾಡ್ಕೊಂಡು ಈ ಕ್ಲಿನಿಕ್ ಅನ್ನ ನಡೆಸೋದಲ್ಲ, ಪ್ರೀತಿ ವಿಶ್ವಾಸದಿಂದ ನಡೆಸಿ, ತಪ್ಪು ಎಲ್ಲರಿಂದನೂ ಆಗ್ತದೆ, ಅದನ್ನ ಸರಿ ಮಾಡಿಕೊಂಡು ಹೋಗುವಂತ ಒಂದು ದಾರಿ ಗೊತ್ತಿರ್ಬೇಕಂತ ನಾನು ಅವರಲ್ಲಿ ಹೇಳುವಾಗ, ನೀವು ಅದರ ಬಗ್ಗೆ ನನ್ನ ಹತ್ರ ಮಾತಾಡುವ ಅಗತ್ಯ ಇಲ್ಲ, ಹೋಗಿ ಏನು ಆಗ್ತದೆ ನಿಮ್ ಕೈಲಿ ಅದು ಫೇಸ್ ಮಾಡಿ ನೀವು ಅಂತ ಹೇಳ್ತಾರೆ. ನಾನು ಈಗ ಸೀದಾ ಬಂದು ನನ್ಗೆ ಅದು ಉಪಾಯ ಇಲ್ಲದೆ, ನನಗೆ ಜಾಸ್ತಿ ಮಾತಾಡ್ಲಿಕ್ಕೆ ಉಪಾಯ ಇಲ್ಲದೆ ಸೀದಾ ನಾನು ಬಂದು ವಿಟ್ಲ ಪೊಲೀಸ್ ಸ್ಟೇಷನ್ಗೆ ಬಂದು ನಾನು ಕಂಪ್ಲೇಂಟ್ ಇಶ್ಯೂ ಮಾಡ್ತೇನೆ. ಕಂಪ್ಲೇಂಟ್ ಇಶ್ಯೂ ಮಾಡುವಾಗ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಪೊಲೀಸ್ನವರು ಅವರಿಗೆ ಫೋನ್ ಮಾಡಿ ಕರೆಸ್ತಾರೆ, ಅದೇ ಅಲ್ಲಿ ಓನರ್ನ ಫೋನ್ ಮಾಡಿ ಕರೆಸ್ತಾರೆ, ಅವ್ನು ಬರುದಿಲ್ಲ ಅಂತ ಹೇಳ್ತಾರೆ ಅವರು. ಆಕ್ಚುಲಿ ಅಲ್ಲಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಅವರು ಫೋನ್ ಮಾಡಿ ಸ್ಟೇಟ್ಮೆಂಟ್ಗೆ, ಸರ್ ನಿಮ್ಮ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡುವಷ್ಟು ಅವನು ದೊಡ್ಡ ವ್ಯಕ್ತಿ ಆಗಿದ್ದಾರಾ, ಅವರ ಕೈಯಲ್ಲಿ ನೀವು ಕಂಪ್ಲೇಂಟ್ ತಗೊಳ್ಳಿ, ಅವನು ಬೇಕಾದ್ರೆ ಕೋರ್ಟಿಗೆ ಹೋಗ್ಲಿ, ತೊಂದರೆ ಇಲ್ಲ ನಮ್ಗೆ, ನಿಮ್ಮ ಕೈಲಿ ಆ ಸಿಗ್ನೇಚರ್ ಮಾಡಿಸ್ಲಿಕ್ಕೆ ಆಗ್ತದ? ಪೊಲೀಸ್ನವ್ರು ರಿಕ್ವೆಸ್ಟ್ ಮಾಡ್ತಾರೆ, ಈ ರಿಪೋರ್ಟಿಗೆ ಒಂದು ಸಿಗ್ನೇಚರ್ ಮಾಡಿ, ಅವ್ರು ಮತ್ತೆ ನೆಕ್ಸ್ಟ್ ಏನ್ ಫೇಸ್ ಮಾಡ್ಬೇಕು ಅವ್ರು ಮಾಡ್ತಾರೆ ಅಂತ ಹೇಳಿ. ಅವ್ರು ಹೇಳ್ತಾರೆ, ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ನೀವು ಸೈನ್ ಮಾಡಿಸಿ, ನೀವು ಯಾರ ಕೈಯಲ್ಲಿ ಮಾಡಿಸ್ತೀರಿ ನಾನು ನೋಡ್ತೇನೆ ಅಂತ ಹೇಳಿ ಪೊಲೀಸ್ನವರಿಗೆ ಅವರು ಒಂದು ಬೇಡದಿರೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಅದು ನನ್ಗೆ ಸಹ ತುಂಬಾ ಬೇಸರ ಆಗ್ತದೆ. ಯಾಕೆಂತ ಹೇಳಿದ್ರೆ ನಾವು ಇದುವರೆಗೂ ಪ್ರತಿಯೊಂದು ರಕ್ಷಣೆಗೆ ನಮ್ಗೆ ಅವರು ಬೇಕು, ಅವರಿಗೆ ಆ ರೀತಿ ಮಾತನಾಡುವಾಗ ಅವರು ಹೇಳ್ತಾರೆ ನೀವು ಡಿ ಎಚ್ ಮತ್ತೆ ಟಿ ಎಚ್ ಗೆ ಹೋಗಿ ಅಂತ.
ಅವರ ಆ ವ್ಯಕ್ತಿ ಉಡುಪಿಯಿಂದ ಮಾತಾಡಿದಲ್ಲದೆ ಪುನಃ ನಮ್ಗೇನ್ ಹೇಳ್ತಾರೆ, ಆ ಕ್ಲಿನಿಕ್ ಅಲ್ಲಿ ನಾನು ಡಿ ಎಚ್ ಒ ಮತ್ತು ಟಿ ಎಚ್ ಒ ಅನ್ನ ಸೆಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೇನೆ ಅಂತ ಹೇಳಿ ಮೂಲವಾಗಿ ನಮ್ಗೆ ಹೇಳ್ತಾರೆ. ಅಲ್ಲಿ ಫೋನ್ ಇದು ಎದುರೆದುರು ಮಾತಾಡುವಾಗ ಮೂಲವಾಗಿ ಹೇಳ್ತಾರೆ, ಡಿ ಎಚ್ ಒ ಮತ್ತು ಟಿ ಎಚ್ ಒ ಅನ್ನ ನಾವು ಸೆಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೇವೆ, ಲೈಸೆನ್ಸ್ ಮಾಡುವಾಗ ನಾನು ಟಿ ಎಚ್ ಗೆ ಹಣ ಕೊಟ್ಟಿದ್ದೇನೆ, ಹಾಗಾಗಿ ನಮ್ಗೆ ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ, ಹಾಗೆ ನಮ್ಗೆ ತಿಂಗಳಿಗೆ ಇಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ನಮ್ಗೆ ಖರ್ಚು ಉಂಟು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಕೇಳುವಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ, ಇದೊಂದು ಲ್ಯಾಬ್ ಅನ್ನುವಂಥದ್ದು ಒಂದು ದಂಧೆ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಅಲ್ಲಲ್ಲಲ್ಲಿ ಕ್ಲಿನಿಕ್ ಗಳಾಗ್ತದೆ, ಸರಿಯಾದ ರೀತಿಯ ಪರಿಶೀಲನೆ ಮಾಡ್ತಾ ಇಲ್ಲ. ನಮ್ಮ ಟಿ ಎಚ್ ಅಲ್ಲಿಯ ಟಿ ಎಚ್ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸರಿಯಾದ ರೀತಿಯ ಪರಿಸ ಅದನ್ನ ಪರಿಶೀಲನೆ ಮಾಡದೆ ಅದನ್ನ ಒಬ್ಬರಿಗೆ ಕೊಡುವಂತದ್ದಾಗಿರ್ಬೋದು. ಅದರ ಆ ಲ್ಯಾಬಿನ ಒಂದು ಓನರ್ ಯಾವುದೇ ರೀತಿಯ ಗ್ರಾಜುಯೇಟ್, ಮೆಡಿಕಲ್ ಗ್ರಾಜುಯೇಟ್ ಅಲ್ಲ, ಆ ಗ್ರಾಜುಯೇಟ್ ಅವರಿಗೆ ಕೊಟ್ಟದಲ್ಲದೆ ಕೊಡದಲ್ಲದೆ ಮತ್ತೆ ಅದರದ್ದು ಇನ್ನೊಂದು ತಪ್ಪೇನಂತ ಹೇಳಿದ್ರೆ, ಆ ಅಲ್ಲಿಯ ಒಂದು ಡಾಕ್ಟರ್ ಆಗಿರ್ಬೋದು, ಇದಾಗಿರ್ಬೋದು, ಅಲ್ಲಿಯ ಆ ಒಂದು ಕ್ಲಿನಿಕ್ಕಿನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹಾಕೊಂಡಿದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಇರುವಾಗ ಆ ಒಂದು ಇದಕ್ಕೆ ಕ್ಲಿನಿಕ್ಕಿಗೆ ಒಂದು ನಮ್ಗೆ ಆಂಬುಲೆನ್ಸ್ ಅವಶ್ಯಕತೆ ಇರ್ತದೆ, ಪಾರ್ಕಿಂಗ್ ನ ಅವಶ್ಯಕತೆ ಇರ್ತದೆ. ಅದರಲ್ಲಿ ಯಾವುದೇ ರೀತಿಯ ಆ ಇದ್ರೊಳಗಡೆ ಇಲ್ಲ. ಮತ್ತೆ ಬೆಡ್ ಇಟ್ಟ ಕಾರಣ ಅದರಲ್ಲಿ ನಮ್ಗೆ ಆಕ್ಸಿಜನ್ ವ್ಯವಸ್ಥೆಗಳಿಲ್ಲ, ಯಾವುದೂ ಇಲ್ಲ. ಸೊ ಅಂತಹ ಒಂದು ಇದನ್ನ ನಮ್ಮ ಟಿ ಎಚ್ ಯಾವುದೇ ರೀತಿಯ ಪರಿಶೀಲನೆ ಮಾಡದೆ ಅಲ್ಲಿ ಕೊಟ್ಟಿದ್ದಾರೆ ಇದುವರೆಗೆ. ಸೊ ಇದುವರೆಗೂ ಅವರಲ್ಲಿ ಯಾವುದೇ ರೀತಿಯ ಆ ಒಂದು ನಾನು ತುಂಬಾ ಹೊರಗಡೆ ವಿಚಾರಿಸಿದಾಗ ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಹೊರಗಡೆ ಅದು ಆ ಕ್ಲಿನಿಕ್ಗೆ ಸಂಬಂಧಪಟ್ಟಂತೆ ಯಾವುದೇ ಲೈಸೆನ್ಸ್ ಗಳಾಗಿರ್ಬೋದು, ಸರ್ಟಿಫಿಕೇಟ್ಗಳು ಆಗ್ಲಿಲ್ಲ. ಇದನ್ನ ನಾವು ಡಿ ಎಚ್ ಗೆ ಸಹ ನಿನ್ನೆ ನಾನು ಅವರ ಗಮನಕ್ಕೆ ತಂದಿದ್ದೇನೆ. ಬಟ್ ಅವರು ಸಹ ಇದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಇದನ್ನ ಕ್ರಮ ಕೈಗೊಂಡು ನಮ್ಗೆ ಇನ್ನೊಂದೇನಂತ ಹೇಳಿದ್ರೆ, ನಾನು ಅವರು ಡಿ ಎಚ್ ಗೆ ಸಹ ಹೇಳುವಾಗ ಟಿ ಎಚ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇದನ್ನ ಕೂತು ಮಾತಾಡಿ ಸರಿ ಮಾಡುವ ಅಂತ ಹೇಳ್ತಾರೆ. ನಾನು ಹೇಳಿದ್ರೆ ಕೂತು ಮಾತಾಡಿ ಸರಿ ಮಾಡುವಂತ ಇದು ಮ್ಯಾಟರ್ ಅಲ್ಲ. ಆಕ್ಚುಲಿ ಇದನ್ನ ಒಂದು ಜೀವ ಹೋಗುವಂತ ಸಮಸ್ಯೆಗಳು, ಇದರ ಸಮಸ್ಯೆಗಳನ್ನ ನಾವು ಆದಷ್ಟು ನಾವು ಒಂದು ಒಳ್ಳೆ ರೀತಿಯಲ್ಲಿ ಹೋಗುದಕ್ಕಿಂತ ಇದರ ಬಗ್ಗೆ ನೀವು ಆದಷ್ಟು ಕ್ರಮಗಳನ್ನ ಕೈಗೊಳ್ಳಿ. ಇದ್ರ ಬಗ್ಗೆ ಜಾಸ್ತಿ ನಿಮ್ಗೆ ಎಷ್ಟೋ ಒಂದು ಕ್ಲಿನಿಕ್ ಗಳಿಗೆ ಹೋಗಿ ಹಣ ತಗೊಳ್ತೀರಿ ಅಂತ ಅವರು ಡೈರೆಕ್ಟ್ ಆಗಿ ಹೇಳಿದಾಗ ನನ್ಗೆ ಒಂದು ನನ್ಗೆ ಬೇಕಾಗಿರೋದು ಹಾಗಿದ್ರೆ ಪ್ರತಿ ಒಂದು ಕ್ಲಿನಿಕ್ ನಲ್ಲಿ ಟಿ ಎಚ್ ಗೆ ಎಷ್ಟು ಹಣ ಕೊಡ್ತಿದ್ದಾರೆ ಅಂತ. ಈಗ ಅವರದ್ದು ಆಕ್ಚುಲಿ ನಾನೇನ್ ಹೇಳ್ತಿದ್ದೇನೆ, ಅವರಲ್ಲಿ ಈಗ ನನ್ಗೆ ಕೊಟ್ಟ ಪ್ರಕಾರ ನಾನೀಗ ಅವರಿಗೆ ಇವತ್ತು ನಾಳೆ ನಾನು ಅವರಲ್ಲಿ twenty within twenty four hours ಒಳಗೆ ಅಲ್ಲಿ ಆಕ್ಷನ್ ತಗೊಳ್ಬೇಕಂತ ನಾನು ಬರ್ದಿದ್ದೇನೆ. ಅವ್ರು ಅದ್ರ ಒಳಗಡೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾನು ಅದರ ಫೈಲ್ ಇಟ್ಕೊಂಡು ಮುಂದೆ ಮೇಲಧಿಕಾರಿಗಳ ಹತ್ರ ಯಾರ ಹತ್ರ ಮಾತಾಡ್ಬೇಕು ನಾನು ಅವ್ರ ಹತ್ರ ಮಾತಾಡ್ತೇನೆ. ಸೊ ಇದನ್ನೆಲ್ಲ ತುಂಬಾ ನಾವು ಯೋಚನೆ ಮಾಡ್ಬೇಕು ಏನಂತ ಹೇಳಿದ್ರೆ, ಒಂದು ಬ್ಲಡ್ ಲ್ಯಾಬ್ಗಳಲ್ಲಿ ಇದು ಎಲ್ಲ ಕಮಿಷನ್ ಬೇಸ್ ನಡೀತಾ ಉಂಟು. ಈ ಡಾಕ್ಟರ್ನವರಿಗೆ ಕೊಡುವಂತದ್ದಾಗಿರ್ಬೋದು, ಇಲ್ಲ ನಮ್ಮ ಟಿ ಎಚ್ ಅವರಿಗೆ ಇಷ್ಟು ತಿಂಗಳ ತಿಂಗಳು ಕೊಡುವಂತ ದಂಧೆಗಳನ್ನೆಲ್ಲ ನಡೀತದೆ. ಯಾಕಂದ್ರೆ ಆ ವ್ಯಕ್ತಿ ಕೊಡೋದ್ರಿಂದ ಅವ್ರು ಡೈರೆಕ್ಟ್ ಆಗಿ ಹೇಳಿರ್ಬೋದು, ನಮ್ಗೆ ಸಹ ಅದರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಕೊಡ್ತಾ ಇದ್ದಾರೆ ಕೊಡೋದಿಲ್ಲ ಅನ್ನೋದಕ್ಕಿಂತ ಆ ವ್ಯಕ್ತಿ ಅವರಿಗೆ ಕೊಡ್ತಾ ಇರ್ಬೋದು, ಕೊಟ್ಟಿದ್ರೆ ಅವರು ನಮ್ಮ ಹತ್ರ ಹೇಳಿರ್ಬೋದು ತಿಂಗಳಿಗೆ ಇಷ್ಟು ಖರ್ಚು ಉಂಟು, ಅದಕ್ಕೋಸ್ಕರ ನಾವು ಹೀಗೆ ಮಾಡ್ತಿದ್ದೇವೆ ಅಂತ ಹೇಳಿ ಮಾಡ್ತಿದ್ದೇವೆ ಅಂತ ಹೇಳಿ ಜನರ ಒಂದು ಬಲಿ ತಗೊಳ್ಳುವಂಥದ್ದು ತುಂಬಾ ತಪ್ಪಾಗ್ತದೆ. ಸೊ ನಾನು ಇದೇ ಏನಂತ ಹೇಳಿದ್ರೆ, ಡಿ ಎಚ್ ಒ ಮತ್ತೆ ಟಿ ಎಚ್ ಒ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡದಿದ್ರೆ ಇದರ ಮುಂದಿನ ಮೇಲ್ಕ್ರಮವನ್ನ ನಾವೇನ್ ತಗೊಳ್ಬೇಕು ತಗೊಳ್ತೇವೆ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಅವರು ನೇರವಾಗಿ ನಮ್ಗೆ ಇವರು ಹೇಳಿದ್ದಾರೆ, ಯಾರು ನಿಮ್ಮ ರಕ್ಷಾ ಕ್ಲಿನಿಕ್ ನ ಓನರ್ ಚಿನ್ಮಯ ಕೃಷ್ಣ ಹೇಳಿದ್ದಾರೆ, ನಾವು ಕೋರ್ಟ್ ಅಲ್ಲಿ ಬೇಕಾದ್ರೆ ಫೇಸ್ ಮಾಡ್ಲಿಕ್ಕೆ ರೆಡಿ ಇದ್ದೇವೆ, ನಿನ್ನ ತಾಕತ್ತಿದ್ರೆ ನೀವು ಮಾಡಿ ಅಂತ ಹೇಳಿದ್ದಾರೆ. ಸೊ ನಾನು ಚಿನ್ಮಯ ಕೃಷ್ಣ ಅವರಿಗೆ ಒಂದು ಹೇಳ್ತೇನೆ, ತಾಳ್ಮೆ ಸಮಾಧಾನ ಎಲ್ಲರಿಗೂ ಇರ್ತದೆ, ಅದೊಂದು ಕಳ್ಕೊಂಡ್ರೆ ಯಾರಿಗೆ ಸಹ ಅದನ್ನ ಕಳ್ಕೊಂಡು ನಾವು ಹೋದ್ರೆ ನಾವು ಸಹ ಮುಂದೆ ನಾವು ಸಹ ಮನುಷ್ಯರಾಗಿರುವುದಿಲ್ಲ. ಸೊ ಅವ್ರಿಗೆ ಏನ್ ಫೇಸ್ ಮಾಡ್ಲಿಕ್ಕೆ ಆಗ್ತದೆ ಫೇಸ್ ಮಾಡ್ಲಿ, ನಾನ್ ಸಹ ಫೇಸ್ ಮಾಡ್ತೇನೆ. ಸೊ ಅವ್ರಿಗೆ ಒಂದು ಏನಂತ ನಾವೊಂದು ಗೈಡ್ ಮಾಡ್ತೇವೆ, ಇನ್ ಮುಂದೆ ಆಗಿರುವಂತ ತಪ್ಪುಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂತದಿದ್ರೆ ನಡೆಸ್ಕೊಂಡು ಹೋಗ್ಲಿ, ಇಲ್ಲದಿದ್ರೆ ನಾವು ಡಿ ಎಚ್ ಹತ್ರ ಮಾತಾಡಿದ್ರೆ ಸಂಪೂರ್ಣವಾಗಿ ಅದನ್ನ ನಿಲ್ಲಿಸುವಂತ ಕೆಲಸ ನಾವು ಮಾಡ್ತೇವೆ. ಇದು ಯಾವುದೇ ರೀತಿ ನನ್ಗೆ ಯಾರಾದ್ರೂ ಬೆಂಬಲ ತಗೊಂಡು ಇಲ್ಲ ಬೇರೆ ಯಾರ್ದು ನಾನು ಇಂಪ್ರೆಸ್ ತಗೊಂಡು ನಾನು ಇದನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ನನಗೆ ಅವ್ರ ಮೇಲೆ ಯಾವುದೇ ರೀತಿ ದ್ವೇಷಗಳಿಲ್ಲ. ಮಾಡಿರುವಂತ ತಪ್ಪುಗಳನ್ನ ಸರಿ ಮಾಡ್ಕೊಂಡು ಹೋಗದೆ ಅವರ ಒಂದು ಉಡಾಫೆ ಮಾತುಗಳನ್ನ ನಮ್ಗೆ ಆಡ್ತಾ ಇರೋದ್ರಿಂದ ನಮ್ಗೆ ತುಂಬಾ ಬೇಸರ ಆಗಿದೆ. ಅದಕ್ಕೋಸ್ಕರ ನಾವು ಇದನ್ನ ಒಂದು ಈ ವಾಟ್ಸ್ಆಪ್ ಮುಖಾಂತರ ಕಳಿಸೋದು, ಅದನ್ನ ಇಮಿಡಿಯೇಟ್ಲಿ ಅವರು ನಮ್ಗೆ ಡಿಲೀಟ್ ಮಾಡಿದ್ರು. ಅದನ್ನ ದಾಖಲಾತಿಗಳನ್ನ ನಾನು ಮೀಡಿಯಾಕ್ಕೆ ನಾನು ಸಬ್ಜೆಕ್ಟ್ ಮಾಡ್ತೇನೆ. ಒಂದು ದಾಖಲಾತಿಗಳು ಕೊಟ್ಟಿದ್ದಾರೆ. ಆ ದಾಖಲಾತಿ ಏನಂತ ಹೇಳಿದ್ರೆ ನೋಡಿ, ಅದರಲ್ಲಿ ಉಂಟು. ಆಕ್ಚುಲಿ ರಿಪೋರ್ಟರ್ ನಲ್ಲಿ ಕಳಿಸಿದ್ದಂದ್ರೆ doctor Sharath Shetty your latest report ready ಅಂತ ಹೇಳಿ ಕಳಿಸಿದ್ದಾರೆ. ನಾನು ಹೋಗಿ ಗಲಾಟೆ ಮಾಡಿದ ಕೂಡಲೇ ಅದನ್ನ ಅವರು ಡಿಲೀಟ್ ಮಾಡಿದ್ದಾರೆ. ಡಿಲೀಟ್ ಮಾಡಿ ನಾನು ಕೇಳಿದ್ದೇನೆ, ನಿಮ್ಮ ರಿಪೋರ್ಟ್ಗೆ ನನಗೆ ಸೈನ್ ಮಾಡಿ ಕೊಡಿ ಅಂತ ಕೇಳಿದ್ರು ಸಹ ಅವರು ಸೈನ್ ಮಾಡಿ ಕೊಡುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಬೇರೆ ನಮ್ಮ ಇನ್ನೊಂದು ಎರಡು ರಿಪೋರ್ಟ್ಗಳು ಅವ್ರು ಮಾಡಿರುವಂತ ರಿಪೋರ್ಟ್ಗೆ ಸೈನ್ ಮಾಡುದಿಲ್ಲ, ನನ್ನ ನಿಮ್ಮ ಸಾಕ್ಷಿ ಯಾವುದು ಇಲ್ಲ ಅಂತ ಹೇಳುವಾಗ ನನ್ನಲ್ಲಿ ಇದ್ದದ್ದು ಅವರದ್ದು ಒಂದು ಬಿಲ್ ಕೊಟ್ಟಿದ್ದಾರೆ ನಮಗೆ. ಒಂದು ಸಿ ಬಿ ಸಿ ಟೆಸ್ಟ್ ಅಂತ ಹೇಳಿ ನಾನು ಮಾಡಿರುವ ಟೆಸ್ಟ್ಗೆ ತ್ರೀ ಟ್ವೆಂಟಿ ರುಪೀಸ್ ಹಾಕಿ ಬಿಲ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಗೆ ಲಾಸ್ಟ್ ಏನಾಗಿದೆ ಅಂತ ಹೇಳಿದ್ರೆ ಅವರ ಟೆಸ್ಟ್ ರಿಪೋರ್ಟ್ಗಳು, ದಯವಿಟ್ಟು ಇದನ್ನ ಡಿ ಎಚ್ ಒ ಗಮನಕ್ಕೆ ಬರಬೇಕು. ಟೆಸ್ಟ್ ರಿಪೋರ್ಟ್ ನಲ್ಲಿ ಮಾಡಿರುವಂತದ್ದು ಯಾವುದೇ ರೀತಿಯ ಒಂದು ವ್ಯಾಲ್ಯೂ ಆಗಿರುವುದಿಲ್ಲ. ಯಾವ ಒಂದೇ ಒಂದಲ್ಲ, ನನ್ನ ಪ್ಲೇಟ್ಲೆಟ್ ಅಲ್ಲ, ಹೆಮೋಗ್ಲೋಬಿನ್ ಆಗಿರ್ಬೋದು, ಅವ್ರು ಮಾಡಿರುವಂತ ಪ್ರತಿಯೊಂದು ಡ್ರಗ್ ಯಾವ್ದು ವ್ಯಾಲ್ಯೂ ಇಲ್ಲ. ಸೊ ಇದನ್ನ ದಯವಿಟ್ಟು ಡಿ ಎಚ್ ಒ ಮತ್ತು ಟಿ ಎಚ್ ಒ ಸರಿಯಾದ ರೀತಿಯಲ್ಲಿ ಗಮನಕ್ಕೆ ತಂದು ಇದನ್ನ ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ಅದನ್ನು ಮುಗಿಸ್ಕೊಳ್ಳಿ. ನಾವು ಹೇಳುದಷ್ಟೇ, ಅಂದ್ರೆ ನನಗಾದ ಅನ್ಯಾಯ ಬೇರೆಯವ್ರು ಯಾರಿಗಾಗ್ಬೋದು, ಬಟ್ ನನ್ಗೆ ಈ ವಿಷಯನ ನಾನು ದೊಡ್ಡದು ಮಾಡ್ಬೇಕಂತ ಏನಿಲ್ಲ. ನನ್ನ ನನಗಾದ ಸಮಸ್ಯೆಗಳು ಬೇರೆಯವರಿಗಾದ್ರೆ ಇದು ದಯವಿಟ್ಟು ಅವರು ಅಂದ್ರೆ ಅಡ್ಮಿಟ್ ಮಾಡಿ ಒಂದು ಸಾಯಿಸ್ತಾರೆ, ಆ ರೀತಿಯಾದ ಕಾರಣ ಅದನ್ನೆಲ್ಲ ನೀವು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಯಾರೇ ಆಗಿರ್ಲಿ ಹೊರಗಡೆ ನಮ್ಮ ಜನಗಳಿಗೆ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಒಂದು ಸಣ್ಣದಾಗಿ ಏನೇ ಒಂದು ಟೆಸ್ಟ್ ಮಾಡಿದ್ರು ಎರಡರಿಂದ ಮೂರು ಲ್ಯಾಬ್ ಅಲ್ಲಿ ಮಾಡಿಸಿ ಮತ್ತೆ ಆ ರಿಪೋರ್ಟ್ ನೋಡಿ ಮತ್ತೆ ನೀವು ಇನ್ನೊಂದು ಆಸ್ಪತ್ರೆಯನ್ನ ಗೈಡ್ ಮಾಡ್ಕೊಳ್ಳಿ. Thank you.